ಮಂದಿರ ಕಮಿಟಿ ಕಡೆಯಿಂದ ರೀ. ಯಾಕಂತಂತಂದ್ರೆ ದತ್ತಾತ್ರೇಯ ಮಂದಿರ ಕಡೆಯಿಂದ ಕಮಿಟಿ ಸಮಸ್ಯೆಯನ್ನು ಕುಂತಿ ಇದೊಂದು ದಾಸೋಹ, ಇದು ರಾಮನ ನವಮಿ, ರಾಮಂದೇನು ಮೂರ್ತಿ ಸ್ಥಾಪನೆ ಅದ ಇವತ್ತಿನ ದಿವಸ ಏನದ ಅಂತಂತಂದ್ರೆ ಎಲ್ಲರೂ ಮಾಡ್ಲಕತ್ತಾರಂತ ನಾವು ನಮ್ಮ ಟ್ರಸ್ಟ್ಲಿಂದ ಮಾಡಕತ್ತಿದ್ದೇವೆ ದಾಸೋಹ. ಇಷ್ಟೇ ನಮ್ಮಿಂದ.
ಇದು ಗುಡಿ ಇಲ್ಲಿ ಕಟ್ಟಿ, ಯಾಕಂದರೆ 20 ವರ್ಷದಿಂದ ಈ ಗುಡಿದು ಏನು ಭೀ ಅದ ಟ್ರಸ್ಟ್ದಿಂದ ಹರೊಂದು ಜಾತ್ರೆಗೆ ಆಗ್ಬೋದು, ದತ್ತ ದಿಗಂಬರ ಜಯಂತಿ ಆಗ್ಬೋದು, ಹರೊಂದು ಇದರಿಂದ ದಾಸೋಹ ಇದು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ದಾಸೋಹ ಇರ್ತದೆ ಇಲ್ಲಿ. ಇದು ಟ್ರಸ್ಟ್ಲಿಂದ ಇವರು ಕಾಟೆ ಸಾಬ್ ಅಂಬರ್, ಸಂತೋಷ್ ಮಡಿವಾಳವರು, ಮುತ್ತಿಯವರು, ಇವರು ಎಲ್ಲರೂ ಟ್ರಸ್ಟ್ಲಿಂದ ಏನು ಭೀ ಸಹಾಯದಾನ ಏನು ಭೀ ಇರಲಿ, ಅನುದಾನ ಎಲ್ಲ ಮಾಡ್ತಾರೆ ಇವ್ರ ಕೈಲಿಂದ ಆಗೋಷ್ಟು. ಆದರೆ ಇವತ್ತು ಯಾಕೆ ಅಂದರೆ ಇವತ್ತು ನಮ್ಮ ದೇಶದ ಆಸ್ತಿ ಅಂದರೆ ರಾಮ. ನಮ್ಮ ಬೆಳಕು ಕೊಡೋದು ಸೂರ್ಯ ಏಟು ಬೆಳಕು ಎಲ್ಲರಿಗೂ ಕೊಡ್ತಾನೆ, ಅಟ್ಟು ರಾಮ ನಮ್ಮ ದೇಶಕ್ಕೆ ಕೊಡ್ತಾನೆ. ಅದಕ್ಕೆ ನಮ್ಮ ಧರ್ಮದ, ಸನಾತನ ಧರ್ಮದ ಒಂದೇ ಗುರು, ಜಗದ್ಗುರು ಅದು ರಾಮ. ಅದರ ಕಡೆಯಿಂದ ನಮಗೆ ಎಲ್ಲರಿಗೆ ಹೆಮ್ಮೆ ಇದೆ ಕಿ ನಮ್ಮ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ವಿಜೃಂಭಣೆಯಿಂದ ಆಚರಣೆ ಇದೆ ಈಗ ಅಯೋಧ್ಯದಲ್ಲಿ. ಇದು ಸನಾತನ ಧರ್ಮದವರಿಗೆ ಎಲ್ಲರಿಗೆ ಖುಷಿ ಅಂತ ತಂದ ಮಾತು. ಒಂದು ಹಿಂದೂ ಧರ್ಮಕ್ಕಲ್ಲ, ಎಲ್ಲ ಧರ್ಮದವರಿಗೆ ರಾಮ ಅಷ್ಟೇ. ಇದು
ಎಲ್ಲರೂ ನಮ್ಮ ಗೆಳೆಯರ ಬಳಗದ ವತಿಯಿಂದ ರಾಮಂದು ಇದು ಮಂದಿರ ಉದ್ಘಾಟನೆ ಕಡೆಯಿಂದ ನಾವು ಏನು ಮಾಡಿದೆವು, ಎಲ್ಲರಿಗೆ ದಾಸೋಹ ವ್ಯವಸ್ಥೆ ಮಾಡಿದೆವು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.